ಮಾವ ಚೆನ್ನಾಗಿದ್ದೀರಾ?
ಹ್ಞೂ, ನಾನು ಚೆನ್ನಾಗೀನಿ ಕಣವ, ನೀನು ಹೆಂಗಿದೆಯೇ?
ಓ ಚೆನ್ನಾಗೀನಿ ಕಣ್ಮವ. ತಾತ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗೀನಿ ಕಣವ, ನೀವು ಹೆಂಗಿದ್ದೀರಿ?
ಆ ತಾತ ಚೆನ್ನಾಗಿದ್ದೀವಿ.
ಚೆನ್ನಾಗಿರಿ ಚೆನ್ನಾಗಿರಿ. ಅತ್ಕಲ್ಲ ಅಲ್ಲ ಕಣ್ರಲ್ಲ, ಈಗ ಬಂದು ಹಿಂಗೆ ಕೂತ್ಕೊಬಿಟ್ರೆ ಅಲ್ಲಿ ಮನೇಲಿ ಏನು ಎಂತು ಹಾಂ ಒಂಚೂರು ಆರೆ ದಿಗ್ಲು ಬೇಡವಾ ನಿಮಗೆ? ಹಿಂಗೆ ಆಡ್ರೆ ಚಂದ ಬರಲ್ಲ. ಎಷ್ಟು ದಿವಸ ಆಯ್ತು ಬಂದು ನೀವು ಮನೇನು ಮಟೇನು ಬೇಡ. ರಶ್ಮಿ ಏನೋ ಮಾದೇವನ ಆಫೀಸ್ ಕಳಿಸ್ತಾಳೆ, ಅವಳಿದ್ರು ಸರಿ. ಅಲ್ಲ ಕಣ್ ಕೆಂಪವ್ವ, ನಿನಗೂ ಗೊತ್ತಾಕಿವ? ಹಾಂ, ಹಿಂಗೆ ಬಂದು ಹಿಂಗೆ ಕೂತ್ಕೊಬಿಟ್ರೆ ಸರ್ ಬಂದದವ.
ಇರ್ಲಿ ಸುಮ್ಕಿರಿ ಮಾವ, ಇರ್ಲಿ ಸುಮ್ಕಿರಿ. ಯಾಕೆ ಬೇಕು ನನ್ನ ನಾನು ಬರೋಕಿಲ್ಲ ಕಣ್ಮವ, ನೀವೇನಾದ್ರು ಬೇಜಾರು ತಿಳ್ಕೊಳ್ಳಿ. ಇವ್ರು ಈ ಕೆಲಸ ಮಾಡಿದ್ರಲ್ಲ ಸರಿಯಾ ಮಾವ ಹೇಳ್ತೀರಲ್ಲ ನೀವು? ಸರಿಯಾ ಈ ಕೆಲಸ ಮಾಡಿದ್ರಲ್ಲ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ರು ಮಾವ? ಏನು ಸಣ್ಣ ಇದ್ನ ಮಾವ? ಆಗಿದಾಯ್ತು ಹೋಗಿದಾಯ್ತು ಅನ್ಕೊಂಡು ಆಗ್ಲಿಂದನೂ ಇದೇ ಒಂದು ಇದ್ರಲ್ಲಿ ಬಂದ್ಬಿಡ್ತಾರಲ್ಲ ಇವರು. ಆಗೆಲ್ಲ ಉರ್ಮಿಳನ್ ಮಾಡ್ಕೊಂಡು ಆಗ ಅಷ್ಟೊಂದು ಹೊಟ್ಟೆ ಉರ್ಸಿದ್ರು. ನನ್ನ ಮದುವೆ ಮಾರನೆಗಿಂದನೂ ನನಗೆ ಇದೇ ಒಂದು ಗೋಳಾಗೋಯ್ತಲ್ಲ. ಆವತ್ತಿಂದ ಇವತ್ತು ಕಂಟು ನಾನು ನಿಮ್ಮ ಕಂಡಾಗೆ ಏನು ನೆಮ್ಮದಿಗಿದನ್ ಮಾವ, ಏನು ನೆಮ್ಮದಿಗಿದನ್ ಹೇಳಿ ನೀವೇ. ಬೇಕಾ ತಪ್ಪಾಗಿದ್ರೆ ನೀವು ನನಗೆ ಬೈರಿ, ನೀವು ನನ್ನ ತಂದೆ ಸಮಾನರು. ನೀವು ಬೋದ್ರು ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕಣ್ಮವ. ನೀವು ಬೋದ್ರುವೆ ನನ್ನೊಳಕ್ಕೆ ನೀವು ಹೇಳೋದು ಅಂತ ನನಗೆ ಗೊತ್ತು. ಅತ್ತೆ ಯಾವಾಗಲೂ ಪರವಹಿಸ್ಕೊ ಪರವಹಿಸ್ಕೊಂಡು ನಿಂತ್ಕೊತದೆ ಹೊರ್ತು ಯಾವ ಸರಿ ಯಾವ ತಪ್ಪು ಯಾವ್ದನಾರು ಒಂದ್ಸತಿ ಯೋಚನೆ ಮಾಡತ್ತ ಮಾವ ಹೇಳಿ ನೀವೇ. ಆ ತಪ್ಪಾಗಿರಬೇಕಾ ಬೈರಿ ಮಾವ, ನೀವು ಬೈಯಷ್ಟು ಅಧಿಕಾರ ಅದೇ ನಿಮಗೆ, ಸರಿಯಾ? ಅತ್ತೆ ಪರವಹಿಸ್ಕೊಂಡು ಪರವಹಿಸ್ಕೊಂಡು ಹೋಗೋದು, ಮಗ ಏನು ಮಾಡ್ರು ಸರಿ ಅನ್ನೋದು. ಅಂದ್ಲೋ ನೀನು ತಪ್ಪು ಕಲ ಮಾಡೋದು, ತಪ್ಪ ತಪ್ಪು ಅನ್ಲಿ ಸರಿಯಾ ಸರಿ ಅನ್ಲಿ ಕಣ್ಮವ. ತಪ್ಪು ಯಾಕೋ ಇವರು ಸರಿ ಅನ್ಬೇಕು, ಮಗ ಮಾಡಿದೆಲ್ಲ ಸರಿ, ನಾವೇನಾರು ಒಂಚೂರು ಮಾಡಿಬಿಟ್ರೆ ತಪ್ಪ, ಅದು ದೊಡ್ಡ ತಪ್ಪು ಅಲ್ಮವ? ಹ್ಞೂ ಸುಮ್ಕಿರಿ ಮಾವ, ನಮಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ಮವ. ಏನಾರು ಅನ್ಕೊಳ್ಳಿ, ನಾನು ಯಾತಕ್ಕೆ ಮಾವ ಮಾಡಿದೆ ಹೇಳಿ ನಿಮ್ಮ ಕಣ್ಮಟ್ಟಿಗೆ? ಯಾಕೆ ಹೋಟ್ಲು ಮಾಡಿದೆ ನಾನು? ಅದು ಸಂಘದಲ್ಲಿ ಎತ್ಕೊಂಡು ಮಾಡಬೇಕು ಅನ್ನೋದು ಏನಿತ್ತು ಹೇಳಿ ಮಾವ ನೀವೇ. ಹಾಂ ಏನಿತ್ತು ಮಾವ, ನಾನು ಯಾಕೆ ಮಾಡಿದೆ? ಅಯ್ಯೋ ಓಲಿ ಅಲ್ಲಿ ಇಲ್ಲಿ ನಿಂತ್ಕೋತಾರೆ ಚೆಂಗಲ್ ನಂಗೆ, ಬರೀ ಬಡೆಕುಳ್ದು ಇದೇ ಆಗೋಯ್ತಲ್ಲ, ಚೆಂಗ್ಳು ಬಡೆಕ್ಳು ಅಲ್ಲಿ ಇಲ್ಲಿ ನಿಂತ್ಕೊಂಡೆ ಕಾಲ ಕಳೀತವೆ ಅಂತ ಅಂತಾರೆ. ಇಲ್ಲ ಒಂದು ಹೊಸ ಹಿಡ್ಕೊಂಡು ಹೊಲ್ ತಕೋಯ್ತಿತ್ತಿಲ್ಲ, ಇಲ್ಲ ಇನ್ನೇನಾದ್ರು ಮನೆ ಭಂಗ ಮಾಡ್ತಿತ್ತಿಲ್ಲ, ಹೊಲ್ ಭಂಗ ಮಾಡ್ತಿತ್ತಿಲ್ಲ, ಯಾವುದಕ್ಕೂ ಇಲ್ದಂಗೆ ಹಿಂಗೆ ನಿಂತವ್ರಲ್ಲ. ಸರಿ ಸೊಸೆಯರ ಮುಂದ್ಗಡೆ ಸರಿ ಸರಿ ಮಕ್ಕಳು ಮುಂದ್ಗಡೆ ಇವ್ರು ತಲೆ ತಗ್ಗಿಸ್ತಾರಲ್ಲ ಅಂದ್ಬಿಟ್ಟು ನಾನು ಸಂಘದಲ್ಲಿ ಎತ್ತಿ ಒಂದು ಲಕ್ಷ ದುಡ್ಡು ಕೊಟ್ಟನಲ್ಲ, ಯಾಕೆ ಕೊಟ್ಟೆ ಅನ್ನೋದನ್ನ ಇವ್ರು ಅರ್ಥ ಮಾಡ್ಕೊಂಡ್ರ ಮಾವ ಹೇಳಿ ಮಾವ. ಆ ಯಾಕೆ ಮಾಡ್ದೆ ನಾನು? ಎತ್ತವ್ವ ನಮ್ನಿಲ್ಲ. ಇವತ್ತು ಅತ್ತೆ ಮಗ ಮಗ ಅಂತಾರಲ್ಲ, ಅವತ್ತು ಯಾಕಂಗನ್ನಿಲ್ಲ ಅವರು? ಯಾಕನ್ನಿಲ್ಲ? ಯಾಕೆ ಮಗ ಅನ್ನಿಲ್ಲ ಅವರು? ಅವತ್ತು ನನ್ನ ಮಗ ಮಾಡ್ಲಿ ಅಂದ್ಬಿಟ್ಟು ಒಂದು ಲಕ್ಷವ ಕೊಡ್ಬೇಕಾಗಿತ್ತು, ಯಾಕೆ ಕೊಡ್ನಿಲ್ಲ ಅವರು? ಯಾಕೆ ಮಗ ಕೊಡ್ನಿಲ್ಲ ಹೇಳ್ತೀರಲ್ಲ ನೀವು? ಅವತ್ತು ಮಗನ ಬಗ್ಗೆ ಜ್ಞಾನ ಇದ್ದಿತ್ತಿಲ್ಲ ಮವ, ತಿರ್ಕೊಂಡು ನಿಂತಿದ್ದಾಗ ಒಂದ್ ಎರಡು ಲಕ್ಷ ದುಡ್ಡು ಕೊಟ್ಬಿಟ್ಟು ಇವತ್ತು ಮಾತಾಡೋರು, ಅವತ್ತು ಜ್ಞಾನ ಇದ್ದಿತ್ತಿಲ್ಲ ಮವ ಹೇಳಿ ಮವ ನೀವೇ. ಅವತ್ತೇ ಕೊಡೋರು, ಕೊಟ್ಬಿಟ್ಟು ಮಾಡ್ಕಲ್ಲ ಹೋಟ್ಲ ನಾಲ್ಕು ಬದುಕಲ ಬಾಳ್ಲ ಅಂತ ಹೇಳ್ಬೋದಾಗಿತ್ತಲ್ಲ. ಆ ಇವರು ಯಾವ್ದಕ್ಕೂ ತಲೆಗೆಡ್ಸ್ಕೊಂಡಿಲ್ಲ. ಮಗ ಕೇಳ್ದಂಗೆ ಕೇಳ್ದಂಗೆ ಐನೂರು ಸಾವಿರ ಬಾರ್ ತಕೊಳಕ್ ಕಾಸು ಕೊಡೋದು, ಬಾರ್ನ ಹೆಸ್ರು ಮಾಡ್ಸೋದು, ಮಗನ್ ಗುಣ್ಸೋದು, ಆ ಇದೇ ದಾರಿಲಿ ಬಂದ್ಬಿಟ್ರಲ್ಲ.
ಒಂದು ಬದುಕಕ್ಕೆ ಬಾಳೋದಕ್ಕೆ ಹೇಳ್ಕೊಟ್ರೆ, ಒಂದು ದಿವಸ ಹೇಳ್ಕೊಟ್ರೆ ಮಾವ ಹೇಳ್ತೀರಲ್ಲ ನೀವು, ಹಂಗೆ ಮಾಡ್ಲಾ ಹಿಂಗೆ ಮಾಡ್ಲಾ ಅಂತ ಕುತ್ಕೊಂಡು ಹೇಳ್ಕೊಟ್ರೆ ನಿಷ್ಠುರವಾಗಿದ್ರು ಆಗ. ಈಗ ಈಗ ಅವ್ರಿಗೆ ಮಗನೇ ಹೆಚ್ಚಾಗಿ ಹೋಗಿದ್ದದ. ಹಂಗಾರೆ ನಾವೇನು ಏನು ನಾವೇನು ಏನು ಮಾಡೇ ಇಲ್ವ ಮಾವ? ಹಂಗಾರೆ ಏನು ಮಾಡಿಲ್ವಾ ಹೇಳಿ ನೀವೇ? ಬೇಡ ಹೋಗಿ ಮಾವ, ಇರ್ಲಂತೆ ಅವರು. ಅವನ ಸವಾಸ ನನಗೆ ಬೇಡ. ಬೇಕಾಗಿರ್ ನಾನು ಹಿಂಗೆ ಕಾಲೆತ್ ಕಡ್ದು ಬತ್ತಿತ್ತಿಲ್ಲ, ಯಾವಾಗಾರು ಬತ್ತಿಂದು ಇಷ್ಟು ದಿನ ಇರ್ತೀನಿ ಮಾವ ನೀವು ಕಣ್ಮಟ್ಕೆ ಹೇಳಿ ನೀವೇ. ನನ್ಗೆ ಬ್ಯಾಡವೇ ಬೇಡ, ಅವ್ರ ಸವಾಸವೇ ಬೇಡ ಅನ್ಸ್ಬಿಟ್ಟದೆ ಕಣ್ಮವ. ನನಗೆ ಅಷ್ಟೇ ಬೇಜಾರು ಮಾಡ್ಬಿಟ್ಟಾರೆ ನನಗೆ. ಏನು ಮಾಡೋಕ್ಕೆ, ಎಷ್ಟು ಮಾಡಿ ಏನು ಪ್ರಯೋಜನ? ಅಷ್ಟು ನನ್ನ ಗಂಡ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡಿದ್ರೆ ಇವರು ಈ ವಯಸ್ಸಲ್ಲಿ ಬೇಕಾಗಿತ್ತ ಫೋನಲ್ಲಿ ಮಾತಾಡೋದು? ಹಾಂ, ಕಮ್ಲಿ ಅಂತ ಗೊತ್ತಿತ್ತಿಲ್ಲ ನನಗೆ, ಅವಳು ಅಂತ ಕಂಡಿದ್ನ ನಾನು. ಅಂದರೆ ಬೇರೆಯವರಾಗಿರ್ ಮಾತಾಡ್ಲಾ ಮಾತಾಡ್ಲ ಮಾವ? ಮಕ್ಳು ಕಂಡು ಮೊಮ್ಮಕ್ಳು ಕಂಡು ನಾಚಿಕೆ ಮಾನ ಮರುವುದೇನೋದಿಲ್ವ ಮಾವ ಇವ್ರಿಗೆ? ಹೇಳಿ ನೀವೇ, ಎಷ್ಟು ಬೇಜಾರಾಕಿಲ್ಲ ನಿಜವಾಗ್ಲೂ ಮಾವ. ನೀವೇನಾರು ಅನ್ಕೊಳ್ಳಿ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣ್ಮಾವ ಇವ್ರ ಆಟಗಳು ನೋಡಿ ನೋಡಿ, ಇವ್ರ ಆಟಗಳ ನೋಡಿ ನೋಡಿ ಸಾಕಾದಂಗಾಗದೆ. ಅದ್ರ ಮಧ್ಯಕ್ಕೆ ಉರಿಯೋದ್ರೊಳಗೆ ಉಪ್ಪು ಅನ್ನಂಗೆ ಅತ್ತೆ ಬೇರೆ ಹಿಂಗೆ ಆಡ್ತದೆ. ಚಂದವ ಅತ್ತೆ ಆಡೋ ಬುದ್ಧಿ, ಅತ್ತೆ ಒಂದು ದಿವಸ ಮಗನ್ಗೊಂದು ನ್ಯಾಯವಾಗಿ ಬುದ್ಧಿ ಹೇಳ್ಕೊಡ್ನಿಲ್ಲ. ಇವ್ರು ಯಾವಾಗಲೂ ನನ್ನ ಮೇಲೆ ಎತ್ ಕಟ್ಕೊಂಡು ಎತ್ ಕಟ್ಕೊಂಡು ಬಂದ್ರಲ್ಲ, ಈಗಲೂ ಇದೇ ಬುದ್ಧಿ ಕಲ್ತ್ರೆ ಹೆಂಗ್ ಮಾವ, ಹೆಂಗ್ ಮಾಡ್ಬೇಕು ಹೇಳಿ ಮತ್ತೆ?
ಮಗ ನನ್ಗೆ ಗೊತ್ತಿಲ್ವಲ್ಲ, ನನ್ಗೆ ಗೊತ್ತಿಲ್ವಾ ಅವಳ ಬುದ್ಧಿ ಅಂಥದ್ದು ಏನು ಎಂತು ಅನ್ನೋದು ನನ್ಗೆ ಗೊತ್ತಿಲ್ವ ಹೇಳು? ಅವಳಿಂದನೇ ಅರ್ಧ ಅವ್ನ ಅದ್ಗೆಟ್ಟು ಹೋಗೋಕ್ಕೆ ಮುಖ್ಯ ಕಾರಣ ನಿಮ್ಮ ಅತ್ತೆನೆಯ. ನಾನು ಹೇಳ್ತೀನಿಲ್ಲ, ಈ ಗಂಟೆಲೂ ಹೇಳ್ತೀನಿ, ನಾನು ಎದುರ್ಕೊಂಡ ಅವಳಿಗೆ ಈ ಗಂಟೆಲೂ ಹೇಳ್ತೀನಿ, ನಿನ್ನಿಂದನೇ ನಿನ್ನ ಮಗನ ಅದ್ಗೆಡ್ಸ್ತೆ ನೀನು. ಅವ್ನು ಸರಿಯಾಗೇ ಇದ್ದ, ನನ್ನ ಮಗ ಇರೋನೊಬ್ಬ ಇರೋನೊಬ್ಬ ಅನ್ಕೊಂಡು ಒಂದು ಬಂಗು ಕಕ್ಕಳ್ನಿಲ್ಲ, ಒಂದು ಬಡ್ಸ್ತಾನ ಕಕ್ಕಳ್ನಿಲ್ಲ. ಈ ಕೆಲಸ ಮಾಡಿಬಿಟ್ಟು ಚೆಂಗ್ಳು ಗಿಡದೋಳು ನೀನೇ, ನಿನ್ನಿಂದನೇ ನನ್ನ ಮಗ ಚೆಂಗ್ಳು ಗಿಡಗಿದ್ದು, ಅವನಿಗೆ ಜವಾಬ್ದಾರಿ ವಹಿಸಿದ್ರೆ ಅವನೇ ಯಾಕಂಗೆ ಚೆಂಗ್ಳಾಯ್ತಿದ ಅಂದ್ಕೊಂಡು ನಾನು ಎಲ್ಲನೂ ನಾನು ಬುಗ್ದೆ ಚೆಂದಾಗಿ. ಈಗ ಇಲ್ಲಿ ಗಂಟ ಯಶೋದಿ ಇದ್ಲು, ಆ ಬಡೇದ ಹೋಗಿ ಆ ವೇಣು ತಾವು ಒಂದು ಜೊತೆ ವಾಲೆ ಜುಮ್ಕಿಸ್ಕೊ ಬಂದ್ಬಿಟ್ಟಾನಲ್ಲವ, ಅದೇನು ಸುಳ್ಳು ಹೇಳೋದ್ನೋ ಏನು ಸುಳ್ಳು ಹೇಳೋದ್ನೋ, ಏನು ವೆಣ್ಣು ಹೊತ್ಕೊ ಬಂದದೆ, ಏನು ಇವ್ನು ಒಡೆಯಕ್ಕೆ ಬಂದನಂತೆ ಗಂಡ, ಒಡೆಯಕ್ಕೆ ಬರ್ತಾನೆ ಕಣಪ್ಪ, ಬುಡಿಯಕ್ಕೆ ಬರ್ತಾನೆ, ನಿಮ್ಮ ಅಣ್ಣ ಬಂದು ದೊಡ್ಡ ಮನ್ಸ್ನಾಗೆ ಜುಮ್ಕಿಸ್ಕೊಂಡು ಹೋದ್ನಲ್ಲ, ಕೊಡ್ದ ನೀನು ಆಟ ಆಡ್ತಾನಲ್ಲ ಹಂಗೆ ಹಿಂಗೆ ಹೋಗಿ ಇಸ್ಕೊಬರೋಗು ಅಂದ್ಬಿಟ್ಟು ಅವೆಣ್ಣ ಬೋದ್ನೋ ಹೊಡ್ನೋ ಕಳಿಸ್ತಾ. ಅವೆಣ್ಣು ಹದಿನೈದು ದಿವಸ ಇಪ್ಪತ್ತು ದಿವಸನೂ ಇಲ್ಲೇ ಇತ್ತು. ಮೊನ್ನೆ ದಿವಸ ಅವೆಣ್ಣು ಸೋಬಿತಂತಾವು ಅವ್ಳ ಗಂಡಂಗೆ ಹೇಳ್ಬಿಟ್ಟು ಮೂವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಸಿ ಅವಳೇ ಇಸ್ಕೊಂಡ್ಲು, ನಾನೇನು ಹೋಗ್ಲಿಲ್ಲ, ಅವಳೇ ಇಸ್ಕೊಂಡು ಬುಡ್ಸ್ಕಳ್ಸಿದ್ಲು. ಅವಳಿರೋ ಗಂಟೆ ಹೆಂಗೋ ಅಡುಗೆ ಗಿಡ್ಗೆ ಮಾಡ್ಕೊಂಡು ಹೋಯ್ತಿದ್ಲು, ಮನೆ ಭಂಗ ಮಾಡ್ಕೊಳ್ಳೋಳು. ಈಗ ಮನೇಲೂ ಮಾಡಬೇಕು, ಹೊಲ್ತಾವು ಮಾಡಬೇಕು, ತೋಟ ತಾವು ಮಾಡಬೇಕು, ಹೊಸನು ನೋಡ್ಕೋಬೇಕು, ನನಗೆ ಆಯ್ತೇ ಇಲ್ಲ ಹಂಗೆ ಹಿಂಗೆ ಅನ್ಕೊಂಡು ಕೂತಾಳೆವ. ಹೋಗು ಹೋಗು ಕರ್ಕೊಬರೋಗು ಹೋಗಿ ಅನ್ಕೊಂಡು ನನ್ನ ಜೀವ ತಗುದ್ಲು. ಇನ್ನು ಬರ್ನಿಲ್ಲ ಅಂದ್ರೆ ನಿನಗೆ ಗೊತ್ತಲ್ಲವ ಹೆಂಗೆ ಅಂದ್ಬಿಟ್ಟು ಅವಳ ಬುದ್ಧಿ. ಅದಕ್ಕೆ ಹ್ಞೂ ಆಯಿತು ಬಿಡು ಓಟ್ ಬರ್ತೀನಿ ಅನ್ಕೊಂಡು ಕರೆದು ಬಂದೆ ಕಣವ. ನಾನು ಏನಿಲ್ಲ ಮಾಡಾನೆ, ಎತ್ತಾಗೆ ಅಂತ ಮಾಡಾನೆ, ಈಗ ನಿಮಗೂ ಹೇಳೋಕ್ಕಾಗಿಲ್ಲ ಅವ್ರಿಗೂ ಹೇಳೋಕ್ಕಾಗಿಲ್ಲ, ಮಧ್ಯದಲ್ಲಿ ಸಿಕ್ಕಾಕೊಂಡು ನಳ್ಳ ಪರಿಸ್ಥಿತಿ ಬಂದದೆ.
ಅವ ನೀವು ಬೇಕಾದ್ರೆ ಬೈಬಿಡಿ ಮಾವ, ನಾನು ಬೈಸ್ಕೊತೀನಿ ಸರಿಯಾ? ಬೇಕಾದ್ರೆ ತಪ್ಪಿದ್ರೆ ಮಾವ ಹೇಳಿ ನೀವೇ, ಅವ್ನು ನಿಮ್ಮ ನಿನ್ನ ತಪ್ಪು ನೀನು ಅಂತ ಅನ್ನಿ ಬೇಕಾದ್ರೆ ನನ್ಗೇನು ಬೇಜಾರಿಲ್ಲ ಕಣ್ಮವ. ನಂದೇನಾರು ತಪ್ಪಿದ ಮಾವ?
ಅವ್ವ ನಾನು ನಿನ್ನ ಎದುರುಗಡೆನೂ ಅಲ್ಲ ಕೇಳು, ಮೊನ್ನೆ ದಿವಸ ಸಾವಿತ್ರಮ್ಮಂಗೆ ಅದನ್ನೂ ಒಪ್ಪಿಸ್ದೆ ನಾನು. ನಮ್ಮ ಮನೇಲಿ ನನ್ನ ಸೊಸೆ ಒಳ್ಳೆಯೊಳೆಯ, ನನ್ನ ಮಗ ಬಡ್ಡಿಯನ್ನು ನಾನು ಇರ್ತೀನಿ ಬಡ್ಡಿಯಿಂದ ನನ್ನ ಮನೆ ಹಾಳಾಯ್ತದೆ ಕಣ್ ಸಾವಿತ್ರಕ್ಕ ಅನ್ಕೊಂಡು ಒಪ್ಪಿಸ್ದೆ ಕಲ, ಒಪ್ಪಿಸ್ದೆ. ಕೇಳು ಬೇಕಾದ್ರೆ ನೀನು ಫೋನ್ಗಿನ್ ಮಾಡೇ ಕೇಳು ನಮ್ಮ ಮಾವ ಏನಂತ ಅಂದ್ಬಿಟ್ಟು. ಹಾಗೆ ಹೊಸಿಯ ಅರ್ಥ ಮಾಡ್ಕೊಳ್ಳೋ ಬುದ್ಧಿ ಇರಬೇಕವ್ವ.
ಏನು ಏನು ಮಾಡಿ ಏನು ಮಗ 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 ಅನ್ಕೊಂಡು ಸಿಂಬಿಲ್ ಮಗನ ಎತ್ತೀನಿ ಅಂತ ಆಡ್ತಾಳೆ. ಈಗ ಅವಳನ್ನ ಕಟ್ಕೊಂಡ್ರೆ ಬದುಕು ಬಾಳು ನಮ್ಮದೇ ಸಣ್ಣ ಆಗೋದು. ಅವಳಿಗೇನು ಹೊಸನೇ ಮಾರಾಕ್ತೀನಿ ಅಂತಾಳೆ, ಇನ್ನೊಂದೇ ಮಾರಾಕ್ತೀನಿ ಅಂತಾಳೆ. ಅವಳಿಗೇನವ ಆಗಬೇಕು ಹೇಳು? ಹೆಂಗೋ ಅವ್ರ ಐನಟ್ಟಿ ಅವ್ರ ಐನ ಆಸ್ತಿ ಪಾಸ್ತಿ ಮಡಗಿದ ಬಡ್ಡಿ ಗಿಡ್ಡಿ ಬಾನವಾಸ ಬಿಟ್ಕೊಂಡು ಅವಳೆ ಅವಳಿಗೇನು ಹೆಂಗೋ ನಡೀತದೆ. ಈಗ ಬದುಕು ಬಾಳು ಸಣ್ಣ ಆಗೋದು ಯಾರಿಗೆ? ನಿಮ್ಗೊಳಗೆ. ಉಳಿಸ್ಕೊಳ್ಳೋದು ಬಿಡೋದು ನಿಮ್ಮಲ್ಲಿ ಬಿಟ್ಟಿರೋದು. ಸುಮ್ಮನೆ ಅವೆಲ್ಲ ಕಟ್ಕೊಬೇಡ ಮಗ, ಕಡ್ದಿ ಬಾಲ ಸುಮ್ಮನೆ ಹೋಗದ.
ಇಲ್ಲ ಇಲ್ಲ ಕಣ್ಮವ, ಇಲ್ಲ ಇಲ್ಲ, ನಾನು ನೋಡಿ ನೋಡಿ ಸಾಕಾಗತ್ತೆ ಮವ. ನಾನು ದೇವ್ರಣೆಗೂ ನೀವು ತಪ್ಪು ತಿಳ್ಕೊಬೇಡಿ, ನಾನು ಬರೋಕಿಲ್ಲ ಕಣ್ಮವ, ಬರೋಕಿಲ್ಲ ನಾನು. ನೀವು ತಪ್ಪು ತಿಳ್ಕೊಳ್ಳಬೇಡಿ ನೀವು. ನಾನೇನು ಬಾಳಕ್ಕಾಗ್ದಂಥದ್ದಳ ಅಲ್ಲ, ನಾನು ನೋಡಿ ನೋಡಿ ರೋಸ್ ಹಿಡ್ದೋಗಿನಿ ಮವ. ಎಷ್ಟು ಮಾಡಿದ್ರು ಏನು ಪ್ರಯೋಜನ ಇಲ್ಲ ಅನ್ನೋದು ಗೊತ್ತಾಗಿ ನಾನುವೇ ಯಾವ ಸವಾಸನೂ ಬೇಡ ಏನು ಬೇಡ ಅಂದ್ಬಿಟ್ಟು ಈಗ ನಾನು ಸುಮ್ಮನೆ ತೆಪ್ಪಗಿರೋದು ಮವ. ಸುಮ್ಮನಿರಿ ಮವ, ನೀವು ಬೇಜಾರು ಮಾಡ್ಕೋಬೇಡಿ ಕಣ್ಮವ.
ಅದನ್ನ ಆಟ ಹಿಡ್ಕೊಂಡು ಕೂತ್ಕೊಂಡ್ರೆ ಆದದ್ಲ ಬಾವು ಇದು ಒಂದ್ಸತಿ ಬಾ, ಇದು ಒಂದ್ಸತಿ ನೀನು ಬೇಜಾರು ಮಾಡ್ಕೊಬೇಡವ. ನಾನು ಉಗಿತೀನಿ ಬಾ ಬಡಿದನ್ಗೆ, ಇನ್ನೊಂದ್ಸತಿ ಅತ್ತಾಗಿತ್ತಾಗ ಇದು ಮಾಡಂಗಿಲ್ಲ ಅಂತ ನಾನು ಉಗಿತೀನಿ ಬಾಲ ಬಾ. ಆಯಿತು, ಇನ್ನೇನು ಮಾಡೋಕ್ಕಾಗದವ, ಇನ್ನೇನು ಮಾಡೋಕ್ಕಾಗದು ಹೇಳು? ಅವಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಆದದ್ಲ? ಬಾ ಬಾ ಸುಮ್ಮನೆ.
ತಾತ ಇಲ್ಲ ಸುಮ್ಮನಿರಿ, ಅತ್ತೆ ಇಲ್ಲೇ ಇರಲಿ, ನಾವೇನೇ ಕಳಿಸಲ್ಲ, ಅವರೂ ಅಷ್ಟೇನೆ. ಮಧುನು ಬೇಡ ಇಲ್ಲೇ ಇರಲಿ ಅಂತ ಹೇಳಿದ್ದಾರೆ. ಅಲ್ಲ ತಾತ, ಈಗ ಹೇಳಿ ಯಾವುದೇ ಆದ್ರೂ ಎಷ್ಟು ಬೇಜಾರಾಗುತ್ತೆ. ಇವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಕೆಂದಜ್ಜಿ ಬಂದಿದ್ದಾಗ ಅಜ್ಜಿ ಯಾವ ಥರ ಆಡ್ತಿದ್ರು ಹೇಳಿ, ಯಾವ ಥರ ರಿಯಾಕ್ಷನ್ ಇತ್ತು? ಈ ವಯಸ್ಸಲ್ಲಿ ಅವ್ರಿಗೆ ಅಷ್ಟು ಜಲಸಿ ಹೊಟ್ಟೆ ಕಿಚ್ಚಿ ಇರಬೇಕಾದ್ರೆ ಅತ್ತೆ ಎಷ್ಟು ಅಂತ ಸಹಿಸ್ತಾರೆ. ಇವಾಗ ನಮಗೂ ಹೇಳಕ್ಕೆ ಬೇಜಾರಲ್ವ ಮಾವ, ಹೇಳಿ ನೀವೇನೆ.
ನಿಜ ಕಲ್ಲ ನಿನ್ನ ಮಾತು ನಿಜನೇಯ. ನಾನು ಹೆಂಗತ್ತ ಉಗುದಲ್ಲ ಬಿಟ್ಟಿದ್ದ ನಾನು ನಿಮ್ಮ ಅಜ್ಜಿಗೆ, ನಿಮ್ಮ ಅಜ್ಜಿಗಾಗಲಿ ಅವನಿಗಾಗಲಿ ನನ್ನ ಮಕ್ಕಳಿಗೆ ಪೂಜೆ ಮಾಡೋನಲ್ಲ ನಾನು. ಉಗ್ಯಾಳೆ ಉಗೇನೆ ನಾನು, ಸರಿಯಾಗಿ ಉಗ್ದೆ ನಾನು. ಏನಾರ ಹೇಳಿ ಅಂದ್ಬಿಟ್ಟು ಏನಂದ್ರೆ ಅನ್ಕೊಳ್ಳಿ ಅಂದ್ಬಿಟ್ಟು ಎಷ್ಟು ಉಗಿದ್ರು ಅಷ್ಟೇ ಬಡ್ಡೆ ತವಕೆ. ಅವ್ರ ಮಾತು ಕಟ್ಕೊಂಡು ನಾವು ಸುಮ್ಮನೆ ಇರೋಕ್ಕದ? ಬದುಕು ನಾವು ಭಾಳ ಹಾಳು ಮಾಡ್ಕೊಳಕ್ಕದ. ಬವ್ವ ಬಾ ಹೋಗದ.
ಇಲ್ಲ ಕತೆ ಹೋಗಿ ಮಾವ, ನಾನು ಬರೋಕಿಲ್ಲ ಕತೆ, ಬೇಜಾರು ಮಾಡ್ಕೋಬೇಡಿ ಮಾವ. ಇಲ್ಲಿಗೆ ಅಂಟು ಬಂದಿದ್ದೀರಿ ನೋಡು, ನಾನು ಕರೆಯಕ್ಕೆ ಹೋದೆ ನಾನು ಸೊಸೆ ಬರ್ನಿವರ ಅಂತ ಮನ್ಸು ಕೆಡ್ಸ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ ನಮ್ಮ ಬಗ್ಗೆ ಮಾವ. ನಿಮ್ಮ ಮೇಲೆ ನಮಗೆ ಗೌರವ ಅವತ್ತು ಇತ್ತು, ಇವತ್ತು ಅದೇ ನಾಳೆಗೂ ಐತೆ ಕಣ್ಮವ, ಅದರಲ್ಲಿ ಎರಡು ಮಾತಿಲ್ಲ.
ಬಿಡ್ಲ, ಇದ್ರ ಮೇಲೆ ನಾವು ಇನ್ನೇನು ಹೇಳಂಗಿದ್ದದವ? ನಿನ್ಗೆ ಹೆಂಗೆ ಬೇಕಂಗೆ ಮಾಡ್ಲ.
ತಾತ ಮಧು ಫೋನ್ ಮಾಡಿದೆ, ಇರಬೇಕು ಅಂತ ಹೇಳಿದ್ದಾರೆ, ಹೋಗಬೇಡಿ ನೀವು.
ಇಲ್ಲಕ್ಕ ಸುಮ್ಕಿರ್ಲ, ಬತ್ತೀನಿ ಬತ್ತೀನಿ ಇನ್ನೊಂದಿವ್ಸ ಬತ್ತೀನಿ ಬತ್ತೀನಿ ಭಾನುವಾರ ದಿನ ಬತ್ತೀನಿ ಸುಮ್ಕಿರು.
ತಾತ ಈ ಮಟನ್ ತರ್ತಾ ಇದ್ದಾರಂತೆ.
ಅಯ್ಯೋ ಅದು ಬೇರೆ ಅಂಬರ್ಸ್ಕೊಳ್ತಾರೆ ಅಂತಿತ್ಲ ಈಗ. ಓ
ಅಯ್ಯೋ ಇರಿ ಮಾವ, ನಾಳೆಗೆ ಹೋಗಿವ್ರಂತೆ.
ಸರಿ ಬಿಡವ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.